ನಮಸ್ತೆ ನಮಸ್ತೆ ಎಲ್ಲ ನನ್ನ ಕನ್ನಡ ಕಲಾಭಿಮಾನಿಗಳಿಗೆ, ಅಣ್ಣವ್ರ ಅಭಿಮಾನಿಗಳಿಗೆ ಹಾಗೂ ನಮ್ಮ ಸ್ನೇಹಿತರಿಗೆ, ಗೆಳೆಯರಿಗೆ, ಗೆಳತಿಯರಿಗೆ ಎಲ್ರಿಗೂ ನಮಸ್ಕಾರ. ಹೋದ ವಾರ ಬರಬೇಕಿತ್ತು, ಬರೋಕ್ಕಾಗಿಲ್ಲ, ಈಗ ಬಂದಿದ್ದೀನಿ ಲೈವಲ್ಲಿ. ನೋಡಿ, ಇದರಲ್ಲಿ ಫಿಲ್ಟ್ರ್ ಇಲ್ಲ. ಇದು ಹೇಗಿದೆ ಅಂದರೆ ಇದರಲ್ಲಿ ಫಿಲ್ಟ್ರ್ ಇಲ್ಲ. ಸೊ ಅದರಿಂದ ಖುಷಿ ಆಗುತ್ತೆ. ನಮ್ಮ ನಿಜವಾದ ರೂಪ ಇದು. ವಿಡಿಯೋ ಮಾಡುವಾಗ ನಾವು ಫಿಲ್ಟರ್ಗಳೆಲ್ಲ ಹಾಕೊಂಡು ಮಾಡ್ತೀವಿ, ಯಾಕಂದರೆ ಫಿಲ್ಟರ್ ಹಾಕಲೇಬೇಕು. ಮೇಕಪ್ ಮಾಡೋ ಅವಶ್ಯಕತೆ ಇಲ್ಲ ನಮಗೆ, ಬರೀ ಫಿಲ್ಟರ್ ಹಾಕಿದರೆ ಸಾಕು. ತುಂಬ ಖುಷಿ ಆಯಿತು ಎಲ್ಲರೂ ನೋಡಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವಾಗ ನಾಳೆ ಭಾನುವಾರ ಬೇರೆ ಬಂದಿದೆ. ತುಂಬ ಖುಷಿಯಾಗುತ್ತೆ ನಿಮ್ಮನ್ನೆಲ್ಲ ನೋಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು. 16,500 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ತುಂಬ ಖುಷಿಯಾಗುತ್ತೆ. ಏನೋ ಒಂಥರ ನೋಡಿ, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮನ್ನು ಬೆಳೆಸ್ತಾ ಇದ್ದೀರಾ. ಖಂಡಿತವಾಗ್ಲೂ ಬೆಳೆಸಿ. ನಾವು ನಿಮ್ಮ ಎಲ್ಲ ಅಣ್ಣವ್ರ ವಿಡಿಯೋಗಳಿಗೂ ಜೀವ ತುಂಬುವಂಥ ಪ್ರಯತ್ನಗಳು ಮಾಡ್ತಾ ಇದ್ದೀವಿ, ಮಾಡ್ತೀವಿ ಕೂಡ. ಸೊ ಆದ್ದರಿಂದ ಲೈವ್ ಬಂದಿದ್ದೀನಿ. ಎಲ್ಲ ಬ್ಯುಸಿ ಇರ್ತೀರ ಇವತ್ತು. ನಿನ್ನೆ ಹಬ್ಬ ಆಗಿದೆ, ಇವತ್ತು ಶನಿವಾರ ಬೇರೆ, ನಾಳೆ ಭಾನುವಾರ ಬೇರೆ. ನಮಸ್ತೆ ನಮಸ್ತೆ ನಮಸ್ತೆ. ನಮಸ್ಕಾರ. ಯಾರೋ ಒಬ್ರು ಬಂದಿದ್ದಾರೆ, ಯಾರಂತ ಗೊತ್ತಾಗ್ತಾ ಇಲ್ಲ. ಇದು ಲೈವ್ ಫಸ್ಟ್ ಟೈಮ್ ನಾನು ತಗೊಳ್ತಾ ಇರೋದು. ನಮಸ್ತೆ ಸರ್, ನಮಸ್ತೆ ಸರ್. ಒಂದ್ಸಲ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಮ ಹೆಸರು ಹೇಳ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇವತ್ತು ಯಜುರ್ವಿದ ಉಪಕರ್ಮ ಅಂತ ಹೇಳ್ತಾರೆ. ನಮ್ಮ ಮಲ್ಲೇಶ್ವರಂದಲ್ಲಿ, ಬ್ಯಾಂಗ್ಳೂರಲ್ಲಿ ಮಲ್ಲೇಶ್ವರಂ ಕಾಶಿ ಮಠದಲ್ಲಿ ನಮ್ಮ ಕಾಶಿ ಮಠ ಇದೆ. ಹೇಳಿ
ಸರ್, ಅದು ನನ್ನ ಗೂಗಲ್ ಪೇನ ಕ್ಯಾಶ್ ಕೊಟ್ಬಿಡಲ್ಲ ಸರ? ಕೊಟ್ಟಿಲ್ಲ, ಮಾಡ್ಕೊಂತೀನಿ, ಇವಾಗ ಕಳ್ಸ್ಕೊಂತೀನಿ ನನಗೆ. ಹಾಂ, ಅದು ಸುಮ್ಮನೆ ಅದು ಪೆಂಡಿಂಗ್ ಆದರೆ ನಂದು ವರ್ಕೇ ಆಗ್ತಿಲ್ಲ. ಏನಂದ್ರೆ ಮೋಸ್ಟ್ ಸೋಮವಾರ ಆಗ್ಬೋದು.
ಕ್ಯಾಶ್ ಅಂತ ಬರ್ದು ನಿಮ್ಗೆ ಡೀಟೇಲ್ ಕಳಿಸ್ತೀನಿ ಬಿಡಿ ನಾನು.
ಸರಿ ಆಯಿತು, 1000 ರೂಪಾಯಿ ಕೊಟ್ಟಿದ್ದೀನಿ.
ಓಕೆ, ನಮಸ್ತೆ ನಮಸ್ತೆ ನಮಸ್ತೆ. ಸಾರಿ, ಇವತ್ತು ಯಜುರ್ ಉಪಕರ್ಮ ಅಂತೇಳಿ ನಮ್ಮಲ್ಲಿ ಏನಂದರೆ ಈ ಜನವರ, ನಾವು ನಿಮ್ಗೆ ಗೊತ್ತಿರಬೇಕು, ನಾವು GSP ಬ್ರಾಹ್ಮಣರು, ಈ ಜನವರ ಚೇಂಜ್ ಮಾಡ್ತೀವಿ. ಒಂದು ಕತೆ ಇದೆ ಇದಕ್ಕೆ. ಈ ಜನವರ ಹಬ್ಬ ಅಂತೇಳಿ ನಾನು ಆ ವಿಡಿಯೋ ಕೂಡ ಬಿಟ್ಟಿದ್ದೆ ಫೇಸ್ಬುಕ್ಕಲ್ಲಿ. ಮಲ್ಲೇಶ್ವರಂ 18 ಕ್ರಾಸ್ ಹತ್ರ ಕಾಶಿ ಮಠ ಇದೆ. ಸೊ ಅಲ್ಲಿ ಹೋಗಿ ಜನವರ ಚೇಂಜ್ ಮಾಡಿ ನಮ್ಮ ಹಿರಿಯವರಿಗೆ, ಯಾರು ನಮ್ಮ ತಲೆಮಾರಿನ ಹಿರಿಯವರು ಇರ್ತಾರೆ ಅವರಿಗೆಲ್ಲ ನಾವು ತರ್ಪಣ ಕೊಟ್ಟು, ಇವತ್ತು ರಾತ್ರಿ ಊಟ ಇಲ್ಲ ನಮಗೆ, ಸೊ ನಾವು ಊಟ ಬಿಡಬೇಕು, ಇವತ್ತು ಊಟ ಮಾಡೋಂಗಿಲ್ಲ. ಸೊ ಅದರಿಂದ ಇವತ್ತೊಂದು ಯಜುರ್ವೇದ ಉಪಕರ್ಮ. ನಮಗೆ ಈ ವರಮಹಾಲಕ್ಷ್ಮಿ ಹಬ್ಬ ಅಂತ ಏನು ನಾವು ಮಾಡಲ್ಲ, ಬಟ್ ಇದು ಜನಿವಾರ ಹಬ್ಬ ಮಾಡ್ತೀವಿ. ಅದು ಬಿಟ್ಟರೆ ಶ್ರಾವಣ ಶುಕ್ರವಾರದಲ್ಲಿ ಪೂಜೆ ಮಾಡ್ತೀವಿ ನಮ್ಮಲ್ಲಿ. ನಮ್ಮ ಮಂಗಳೂರು, ಉಡುಪಿ, ಕುಂದಾಪುರ ಕಡೆಗೆಲ್ಲ ಇದೆ. ಶ್ರಾವಣ ಶುಕ್ರವಾರ ಏನು ಮಾಡ್ತೀವಿ, ಎಲ್ಲ ಹೂಗಳಿಟ್ಟು ಗರಿಕೆ ಹುಲ್ಲು ಒಂದು 5 ಇಟ್ಟು ಅದನ್ನು ದೇವರಿಗೆಲ್ಲ ಪೂಜೆ ಮಾಡಿ, ತುಳಸಿಗೆ ಪೂಜೆ ಮಾಡಿ, ಅದರ ನಂತರ ಅದೇ ಹೂವನ್ನು ಗಂಡನಿಗೆ ಕೊಟ್ಟು ಕಾಲಿಡುವುದು ಒಂದು ಪದ್ಧತಿ ನಮ್ಮಲ್ಲಿ ಮಂಗಳೂರು, ಉಡುಪಿ ಕಡೆಗೆ. ಅದೊಂದು ಮಾಡ್ತಾರೆ ನಮ್ಮ ಮನೆಯವರು. ಸೊ ತುಂಬ ಜನ ಬಂದಿದ್ದೀರಾ, 16,500 ಜನ. ಶಿವಣ್ಣವರೇ ನಮಸ್ಕಾರ. ಆಮೇಲೆ ವೀರಣ್ಣ, ಈರಣ್ಣ ನಮಸ್ತೆ ನಮಸ್ತೆ ನಮಸ್ತೆ, ನಿಮಗೂ ನಮಸ್ಕಾರ. ಲೈವಲ್ಲಿ ಯಾರಾದರೂ ಅವ್ರ ಹೆಸರು ಹೇಳ್ಬೇಕಂದ್ರೆ ಹಾಯ್ ಅಂತ ಮೆಸೇಜ್ ಮಾಡಿ. ಖಂಡಿತವಾಗ್ಲೂ ತುಂಬ ಸಹಕಾರ ನೀಡ್ತಾ ಇದ್ದೀರಾ, ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬ್ಯಾಡ್ ಕಮಿಟ್ ಬರ್ತಾ ಇತ್ತು, ಇವಾಗ ಅಷ್ಟೊಂದು ಬರ್ತಾ ಇಲ್ಲ. ಅದೇನೋ ಗೊತ್ತಿಲ್ಲ, ಅಭಿಮಾನಿ ದೇವರುಗಳು ಅವರಿಗೆ ನಮ್ಮ ಮೇಲೆ ಪ್ರೀತಿ ಬಂದಿರ್ಬೇಕಂತ ಕಾಣಿಸುತ್ತೆ. ಇರಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಈ ಶ್ರಾವಣ ಮಾಸ ಅಂತ ಹೇಳ್ತೀವಲ್ಲ, ಈಗ ನೆಕ್ಸ್ಟು ಇದು ಬರುತ್ತೆ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಗಣಪತಿ ಪೂಜೆ ಬರುತ್ತೆ. ಸೊ ಒಂದೊಂದೇ ಹಬ್ಬಗಳು ಬರ್ತಾ ಇದೆ ಇವಾಗ ನಮಗೆ. ಆದ್ರಿಂದ ನಮ್ಮ ಹಿಂದೂ ಧರ್ಮಕ್ಕೆ ಶ್ರೇಷ್ಠವಾದ ಮಾಸ ಶ್ರಾವಣ ಮಾಸ ಅಂತ ಹೇಳ್ತೀವಂತೆ. ಈ ನಮಗೆ ಈ ನಮ್ಮ ಹಿರಿಯವರು ಹೇಳ್ತಾ ಇದ್ರು, ನಮಗೆ ಒಂದು ವರ್ಷ ಅಂದ್ರೆ ದೇವರಿಗೆ ಒಂದು ದಿನ ಅಂತೆ. ಅದಕ್ಕೆ ವರ್ಷಕ್ಕೊಂದ್ಸಲ ನೋಡಿ ಕೃಷ್ಣಾಷ್ಟಮಿ, ಗಣಪತಿ ಪೂಜೆ, ಆಮೇಲೆ ಶ್ರಾವಣ ಮಾಸ ಪೂಜೆ, ವರಮಹಾಲಕ್ಷ್ಮಿ ಹಬ್ಬ, ಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಜನಿವಾರ ಹಬ್ಬ, ಇದೆಲ್ಲ ಬರುತ್ತೆ. ವೀರೇಶ್ ಅವರೇ ನಮಸ್ಕಾರ ನಮಸ್ಕಾರ, ತುಂಬ ಖುಷಿ ಆಯಿತು. ಚಂದ್ರಕುಮಾರ್ ಅವರೇ ಧನ್ಯವಾದ, ನಮಸ್ಕಾರ. ವೀರಣ್ಣ ಅವರೇ ನಮಸ್ಕಾರ, ಶಿವಣ್ಣ ಅವರೇ ನಮಸ್ಕಾರ. ನೀವು ಬಂದಿದ್ರಿ, ಹಾಯ್ ಅಂತ ಹೇಳಿದ್ರಿ, ನಿಮ್ಮನ್ನೆಲ್ಲ ನೋಡೋಕ್ಕಾಯ್ತು, ನಿಮ್ಮನ್ನೆಲ್ಲ ಮಾತಾಡ್ಸೋಕ್ಕಾಯ್ತು. ಸೊ ನೋಡಿ, ಇದು ಇದರಲ್ಲಿ ಫಿಲ್ಟ್ರ್ ಇಲ್ಲ, ಇದು ಯಾಕಂದ್ರೆ ಇದು ಫಿಲ್ಟ್ರ್ ಇಲ್ಲ, ಫಿಲ್ಟ್ರ್ ಇಲ್ಲದೆ ಇರೋದು ಮುಖ ಇದು. ಇವತ್ತು ಅಣ್ಣವ್ರದ್ದು ಒಂದು ವಿಡಿಯೋ ಮಾಡಿದ್ದೆ, ನೀವು ನೋಡಿರ್ಬೇಕು, ಜೀವನ ಚೈತ್ರ ಇದು. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ ಆ ಹಾಡು ಮಾಡಿದ್ದೆ, ಬಹಳ ಇಷ್ಟವಾಗಿರೋ ಹಾಡು. ಅದಕ್ಕೆ ಆ ಅಣ್ಣವ್ರದ್ದು ಮೀಸೆ ಇದೇ ಥರ ಇತ್ತು. ಸೊ ಜೊತೆಗೆ ರೇಷ್ಮೆ ಪಂಚೆ, ಪ್ಯೂರ್ ರೇಷ್ಮೆ, ರೇಷ್ಮೆ ಶರ್ಟು, ಶಲ್ಯ ಹಾಕ್ಕೊಂಡು ಒಂದು ಮಾಡಿದ್ದೆ. ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಭಾಳ ಖುಷಿ ಆಯಿತು. ಒಂದು ಶೋಭಾ ಮೇಡಮ್ ಜೊತೆಗೆ ಒಂದು ಡ್ಯೂಯೆಟು ಬಿಟ್ಟಿದ್ದೆ, ಇದನ್ನು ಬಿಟ್ಟಿದ್ದೆ. ಇಷ್ಟು ಈ ಫೇಸ್ಬುಕ್ಕಲ್ಲಿ ಏನು ಸಮಸ್ಯೆ ಅಂತ ಹೇಳಿದ್ರೆ 30 ಸೆಕೆಂಡ್ ಒಳಗಡೆ ತಗೊಳ್ಳಲ್ಲ. ನಮ್ದು ಇನ್ಸ್ಟಾಗ್ರಾಮ್ ಐಡಿನಲ್ಲಿ 59, 56 ಸೆಕೆಂಡ್ ತಗೊಳುತ್ತೆ. ಯೂಟ್ಯೂಬಲ್ಲಿ ಕೂಡ ನನ್ನ ಐಡಿ ಇದೆ, ಯೂಟ್ಯೂಬಲ್ಲಿ ಕೂಡ 80,000 ಜನ ಇದ್ದಾರೆ ಯೂಟ್ಯೂಬಲ್ಲಿ. ಎಲ್ಲ ಅಭಿಮಾನಿ ದೇವರುಗಳು 80,000 ಜನ ಯೂಟ್ಯೂಬಲ್ಲಿ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಒಂದು ಜೂನಿಯರ್ ರಾಜ್ಕುಮಾರ್ ಅಂತ ಒಂದು ಐಡಿ ಬಿಟ್ಟಿದ್ದೀನಿ, ಆ ಐಡಿನಲ್ಲಿ 83,000 ಜನ ಇದ್ದಾರೆ. ಇನ್ನು ನನ್ನ ಪರ್ಸನಲ್ ಐಡಿ ಇದೆ ಇನ್ಸ್ಟಾಗ್ರಾಮಲ್ಲಿ, GaneshBhat_Banglore ಅಂತೇಳಿ, ಅದರಲ್ಲಿ ಒಂದು 17,000 ಜನ ಇದ್ದಾರೆ.
ಸೊ ಇದರಲ್ಲಿ ನನಗೆ ಆಶ್ಚರ್ಯ ಅಂತ ಹೇಳಿದ್ರೆ, 1.5 ತಿಂಗಳಲ್ಲಿ 16,000 ಜನ ಫಾಲೋ ಮಾಡ್ತಾ ಇದ್ದಾರೆ ಅಂದ್ರೆ ಇದೆಲ್ಲ ನೀವು ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅಣ್ಣವರು ಒಳ್ಳೊಳ್ಳೆ ವಿಡಿಯೋಗಳು ಮಾಡೋಣ. ಇನ್ನೂ ಇನ್ನೂ ತುಂಬಾ ಇದೆ. ಇದು ಅಣ್ಣವರನ್ನೋದೇ ಒಂದು ಯೂನಿವರ್ಸಿಟಿ. ಆ ಯೂನಿವರ್ಸಿಟಿನಲ್ಲಿ ನಾವು ಎಷ್ಟು ಓದಿದ್ರೂ ಇನ್ನೂ ಓದ್ಬೇಕು, ಇನ್ನೂ ಓದ್ಬೇಕು, ಇನ್ನೂ ಓದ್ಬೇಕು, ಮುಗಿಯೋದೇ ಇಲ್ಲ. ಈಗ ನೋಡಿ, ಭಕ್ತ ಕುಂಬಾರ ಮಾಡ್ಬೇಕಂತ ನಾನು ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ ಮಾಡಿದ್ದೀನಿ, ಇನ್ನೂ ಮಾಡೋಕ್ಕಾಗಿಲ್ಲ. ಆಮೇಲೆ ಓಯಿಲೇಶ್ವರ ಮಾಡ್ಬೇಕಂತ ತುಂಬಾ ದಿನದ ಬೈಕೆ. ಅದು ಓಯಿಲೇಶ್ವರ ಅಂತೂ ನೀವು ಕೇಳಿರ್ತೀರ ಹಾಡುಗಳು. ಅದನ್ನು ಈಗಿನ ಜನ 1967 ರಿಲೀಸ್ ಆಗಿರೋ ಮೂವಿ ಅದು. ಸೊ ನನ್ಗೆ ಗೊತ್ತಿರೋ ಹಾಗೆ 1967 ಅಂದ್ರೆ ನಾನು ಅವಾಗಲೇ 9 ವರ್ಷದ ಮಗು. ಸೊ ಆ ಹಾಡುಗಳು ಕೇಳಿರ್ತಾರೆ. ಎಂಥ ಹಾಡುಗಳಂದ್ರೆ ಮನಸ್ಸಿಗೆ ನಾಟುವಂಥ ಹಾಡುಗಳು. ಅದಕ್ಕೆ ನಾವು ಹೇಳೋದು ಅಣ್ಣವ್ರು ಅನ್ನೋದೇ ಒಂದು ಯೂನಿವರ್ಸಿಟಿ. ಅಣ್ಣವರ ಪ್ರತಿ ಒಂದು ಚಲನಚಿತ್ರ ನೋಡಿದ್ರೆ ನಮ್ಗೆ ಬೇರೆ ಯಾವ ಎಜುಕೇಶನೇ ಬೇಡ, ಅದರಲ್ಲೇ ಎಲ್ಲ ಸಿಕ್ಬಿಡ್ತದೆ. ಅಷ್ಟು ಪಾಠಗಳು ಅಷ್ಟು ನಮಗೆ ಹೇಳ್ಕೊಟ್ಟು ಹೋಗಿದ್ದಾರೆ ಅಣ್ಣವರು ಚಿತ್ರದ ಮುಖಾಂತರ. ನಾವು ಕಲಿಬೇಕಷ್ಟೇ. ಈಗಿನ ಜನರೇಷನ್ ಅವರು ಅದನ್ನು ಕಲಿಬೇಕು. ನಾನು ಹೇಳೋದು ತುಂಬಾ ಡೈಲಾಗ್ಗಳಿದೆ ಅಣ್ಣವ್ರ ಡೈಲಾಗ್ಗಳಾಗ್ಲಿ, ನೀವು ನೋಡಿರ್ತೀರ. ಸುಮಾರು ಮೊನ್ನೆ ಒಂದು ಡೈಲಾಗ್ ಮಾಡಿದೆ ನಮ್ಮ ಸಂಸಾರದ್ದು. ಎಂಥ ಮಾತು, ಎಂಥ ಅಭಿನಯ. ಈಗಿನ ಕಾಲದಲ್ಲಿ ಆ ಥರ ಮುಂದೆ ಅಣ್ಣವರು ನೋಡಿ, ಆ ಕಾಲದಲ್ಲೇನೆ ಅಣ್ಣವ್ರು ಮುಂದಕ್ಕೆ ಏನಾಗುತ್ತೆ ಅಂತ ಗೊತ್ತಿತ್ತು ಅಣ್ಣವ್ರಿಗೆ. ಭಾರತಿ ಮೇಡಮ್ ಮತ್ತೆ ಅಣ್ಣವ್ರದ್ದು ಒಂದು ಡೈಲಾಗು ನೀವು ಕೇಳಿರ್ತೀರ ಅದನ್ನ. ಅದು ಯಾವ ತರ ಇತ್ತು ಅಂತ ಹೇಳಿದ್ರೆ, ತಂದೆ ತಾಯಿನ ಯಾವ ತರ ನೋಡ್ಕೋಬೇಕು ಅನ್ನೋದನ್ನ ಡೈಲಾಗ್ ಆವಾಗಲೇ ಹೇಳಿದ್ರು 40-50 ವರ್ಷದ ಹಿಂದೆ ಅಣ್ಣವರು. ಬಟ್ ಇವಾಗ ಅದು ಆ ಥರ ನಡೀತಾ ಇದೆ. ತಂದೆ ತಾಯಿ ವಯಸ್ಸಾದ ತಕ್ಷಣ ಕರ್ಕೊಂಡೋಗಿ ಇಲ್ಲಿ ಬಿಟ್ಟು ಬಿಡ್ತಾರೆ, ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾರೆ. ರಾಘವೇಂದ್ರ ಅವರೇ ನಮಸ್ಕಾರ, ಪ್ರೇಮಲಾ ಭಟ್ ಅವರೇ ನಮಸ್ಕಾರ, ವಿನಾಯಕ್ ಹೆಗಡೆ ನಮಸ್ಕಾರ, ಸ್ವಾಮಿ ಎನ್ ನಮಸ್ತೆ ನಮಸ್ತೆ, ಚಂದ್ರಕುಮಾರ್ ಅವರಿಗೆ ನಮಸ್ಕಾರ, ಪುನೀತ್ ಪೂನಾ ನಮಸ್ತೆ ನಮಸ್ತೆ. ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನೋಡಿ, ಎಲ್ಲೆಲ್ಲಿಂದಲೋ ನೋಡ್ತಾರೆ. ಒಬ್ಬರು ಮೊನ್ನೆ ಯಾರೋ ಒಬ್ರು ಮಾಡಿದ್ರು ನಾಯಕ್ ಅಂತೇಳಿ, ಅವರು ಯಾವುದೋ ಬೇರೆ ಕಂಟ್ರಿನಲ್ಲಿ ಇದ್ದಾರೆ, ಅದು ಯಾವುದೋ ಹೇಳಿದ್ರು, ನಿಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಗತ್ತೆ. ನಿಜವಾಗ್ಲೂ ಇದೆಲ್ಲ ಅಣ್ಣವ್ರ ಪ್ರಭಾವ, ನಮ್ದೇನಿಲ್ಲ. ಅಣ್ಣವರು ನಮಗೆ ಹಾಕಿಕೊಟ್ಟಿರೋ ಪಾಠ ಅದನ್ನ ಇವಾಗ ಜನರಿಗೆ ಸ್ವಲ್ಪ ಸ್ವಲ್ಪ ನಾನು ತಿಳಿಸ್ತಾ ಇದ್ದೀನಿ. ಅದನ್ನ ಕೆಲವರು ಕೇಳ್ತಾರೆ, ಕೆಲವರು ಕೇಳಲ್ಲ. ಆದ್ರಿಂದ ನೀವೆಲ್ಲ ನನಗೆ ಏನು ಖುಷಿ ಅಂದ್ರೆ, ನೀವೆಲ್ಲ ನನಗೆ ಮೆಸೇಜ್ಗಳು ಹಾಕ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ. ನನ್ನ ಐಡಿನ ಅಣ್ಣವ್ರ ಅಭಿಮಾನಿಗಳು ಎಷ್ಟೋ ಜನ ಶೇರ್ ಮಾಡ್ತಾರೆ ವಿಡಿಯೋಗಳು, ಅವರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ಹಾಗೂ ನಾನು 16,500 ಜನ ಅವರಿಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಅವ್ರು ನನ್ನ ವಿಡಿಯೋಗಳು ನೋಡಿ ನನಗೆ ಸಹಕಾರ ನೀಡಿದ್ದೀರಾ, ತುಂಬ ಖುಷಿಯಾಗುತ್ತೆ. ನಾನು ತಿಳ್ಕೊಂಡಿರ್ಲಿಲ್ಲ ಫೇಸ್ಬುಕ್ಕಲ್ಲಿ ಇಷ್ಟೊಂದು ಜನ ನನಗೆ ಫಾಲೋ ಮಾಡ್ತಾರಂತ ತಿಳ್ಕೊಂಡಿರ್ಲಿಲ್ಲ.
ಅದನ್ನು 56 ಸೆಕೆಂಡ್ ನಾನು ವಿಡಿಯೋ ಮಾಡೋದು. ಆ್ಯಕ್ಚುಲಿ ಯಾವುದೇ ವಿಡಿಯೋ ತೊಗೊಂಡ್ರು ಆ ವಿಡಿಯೋ ಅದು ಇನ್ಸ್ಟಾಗ್ರಾಮ್ ಡೆಲೀಟ್ ಮಾಡೋದು ಬರ್ತಿತ್ತು. ಕಡೆಗೆ ನನ್ನ ಸ್ನೇಹಿತರೊಬ್ರು ಹೇಳಿದ್ರು 28 28 ಎರಡು ಪಾರ್ಟ್ ಮಾಡಿಬಿಡಿ. ಅದಕ್ಕೆ ಎರಡು ಪಾರ್ಟ್ ಮಾಡಿ ಎರಡು ಪಾರ್ಟನ್ನು ಒಂದೊಂದ್ಸಲ ಬಿಡ್ತಾ ಇದ್ದೀನಿ. ತುಂಬ ಜನ ನೋಡ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ, ಒಳ್ಳೆ ಮೆಸೇಜ್ ಆಗ್ತಾ ಇದ್ದಾರೆ. ಎಲ್ರಿಗೂ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಸದಾ ಇದೇ ಥರ ಇರಲಿ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳು ಮಾಡೋಣ, ನಿಮ್ಮನ್ನು ರಂಜಿಸೋಣ. ಆದಷ್ಟು ಅಣ್ಣವ್ರ ವಿಡಿಯೋಗಳು, ಕಾಸ್ಟ್ಯೂಮ್ಸು, ಲೊಕೇಶನು ಎಲ್ಲ ಮಾಡ್ತೀನಿ. ನಾನು ಭಕ್ತಿ ಪ್ರಧಾನವಾದ ಚಿತ್ರಗಳು ಮಾಡಿದ್ದೀನಿ, ಸತ್ಯ ಹರಿಶ್ಚಂದ್ರ ಮಾಡಿದ್ದೀನಿ, ರೊಮ್ಯಾಂಟಿಕ್ ಮಾಡಿದ್ದೀನಿ, ಕಾಮಿಡಿ ಮಾಡಿದ್ದೀನಿ. ಈಗ ಭಕ್ತ ಕುಂಬಾರ ಒಂದು ಮಾಡಬೇಕಂತ ಆಲ್ರೆಡಿ ಎಲ್ಲ ರೆಡಿ ಆಗ್ತಾ ಇದ್ದೀನಿ, ಪ್ರಿಪೇರ್ ಆಗ್ತಾ ಇದ್ದೀನಿ. ಅದಕ್ಕೆ ಜೀವ ತುಂಬಬೇಕು ಅನ್ನೋದು ಒಂದೇ ಉದ್ದೇಶ. ನೀವು ನೋಡಿರ್ತೀರಾ, ಭಕ್ತ ಕುಂಬಾರ ಚಿತ್ರ ನೋಡಿರ್ತೀರಾ. ಕಂಡೆ ಹರಿಯ ಕಂಡೆ ದೇವಾದಿ ದೇವ ತನುಜಾಭಿವಂದ್ಯ ಧರಣೀಯನ ಚರಣ ಕಮಲ ಕಮಲ ಯುಗವ ಕಂಡೆ ಹರಿಯ ಕಂಡೆ. ನಾನೇನು ದೊಡ್ಡ ಸಿಂಗರ್ ಅಲ್ಲ, ನನ್ನ ತಿಳಿದ ಮಟ್ಟಿಗೆ ಹಾಡ್ತೀನಿ, ಬಟ್ ಹಾಡೋ ಹುಚ್ಚಿದೆ ಅಣ್ಣವ್ರ ಹಾಡುಗಳು. ನಂಗೆ ನ್ಯಾಯದೇವರು ಅಂದರೆ ಭಾಳ ಇಷ್ಟ ಅಣ್ಣವ್ರ ಹಾಡುಗಳು. ಆಕಾಶವೇ ಬೀಳಲಿ ಮೇಲೆ ನಾನಿನ್ನ ಕೈ ಬಿಡೆನು, ಭೂಮಿಯು ಬಾಯ್ ಬೀಳಲಿ ಇಲ್ಲೇ. ಅಷ್ಟು ಎಂಥ ಹಾಡುಗಳು PB Srinivas sir ಹಾಡಿರೋದು. ಅವರಿಗೆಲ್ಲ ನಾವು ನಿಜವಾಗಲೂ ಪುಣ್ಯ ಮಾಡಿದ್ದೀವಿ. ನಾವು ಕರ್ನಾಟಕದಲ್ಲಿ ಹುಟ್ಟಿ ಅದನ್ನು ನಾನು ಬೆಂಗಳೂರು ಬಂದು 45 ವರ್ಷ ಆಯಿತು. ನಾನು ವೈಯಾಲಿ ಕಾವಲಲ್ಲಿರೋದು, ಮಲ್ಲೇಶ್ವರಂ 11th ಕ್ರಾಸಲ್ಲಿ. ಸೊ ನಾನು ಬೆಂಗಳೂರಲ್ಲಿ ಇರೋದು. ಅಣ್ಣವ್ರ ಮನೆಗೂ ನಮಗೂ ಭಾಳ ಹತ್ರ ಇದೆ. ಆಮೇಲೆ ದಿನ ವಾಕಿಂಗ್ ಹೋಗೋದು ಪ್ಲೇಸು. ನಾವು ನಮ್ಗೆ ಅಪ್ಪೋರು ಇರುವಾಗ ನಮ್ಗೆ ಅಪ್ಪೋರು ಯಾವಾಗಲೂ ಸಿಗೋರು. ರಮಣರಾವ್ ಮನೆ ಹತ್ರ ಲೋಯರ್ ಪಾರ್ಕ್ ಇದೆ ಸದಾಶಿವನಗರದಲ್ಲಿ, ಯಾವಾಗಲೂ ಸಿಗ್ತಿದ್ರು. ಅವ್ರು ಶೂಟಿಂಗ್ ಇಲ್ಲಿದ್ರು ಬರೋರು, ಸಿಗೋರು. ಈಗಲೂ ಕೆಲವರು ಕಲಾವಿದರು ಸಿಗ್ತಾರೆ, ಕೆಲವರೆಲ್ಲ. ನಾವು ನಮ್ಗೆ ಸ್ವಲ್ಪ ಅಣ್ಣವ್ರ ಮೇಲೆ ಪ್ರೀತಿ ಜಾಸ್ತಿ, ಯಾಕಂದರೆ ಅದೇನೋ ಜೀವಕ್ಕೆ ಜೀವ ಅಂತ ಹೇಳಿ ಹಾಗೆ. ತುಂಬ ಖುಷಿ ಆಯಿತು. ಎಲ್ರಿಗೂ ಧನ್ಯವಾದ. ಭಟ್ರು ಏನಪ್ಪ ಇಷ್ಟೊತ್ತು ತನಕ ಗಣೇಶ್ ಭಟ್ರು ತಲೆ ತಿಂದರು ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೀವು ಆಶೀರ್ವಾದ ಮಾಡಿ. ಅಣ್ಣವರು ಹೇಳಿದ್ದಾರೆ, ಅಭಿಮಾನಿ ದೇವರುಗಳು ಆಶೀರ್ವಾದ ಮಾಡಿದ್ರೆ ನಾವೆಲ್ಲೋ ಹೋಗ್ತೀವಿ ಅಂತ ಹೇಳಿ. ಹಾಗೆ ಅಭಿಮಾನಿ ದೇವರುಗಳು ಎಲ್ಲರೂ ಆಶೀರ್ವಾದ ಮಾಡಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಹಾಗೂ ನಿಮ್ಮ ಆಶೀರ್ವಾದ ಶ್ರೀರಕ್ಷೆ ನಮಗೆ ಯಾವತ್ತೂ. ಯಾಕಂದ್ರೆ ಯಾರು ಏನೇ ಹೇಳಿದ್ರು ನೀವು ನಮ್ಮ ಜೊತೆಗಿದ್ದರೆ ನಮಗೆ ಬಲ ಜಾಸ್ತಿ ಅಲ್ವಾ. ಭಾಳ ಖುಷಿ ಆಯಿತು. ತುಂಬ ಧನ್ಯವಾದ. ಮತ್ತೆ ಬರೋ ಶನಿವಾರ ಬರ್ತೀನಿ, ನಿಮ್ಮನ್ನೆಲ್ಲ ಮಾತಾಡಿಸ್ತೀನಿ. ನಮ್ಮ ಕಡೆಯಿಂದ ಯಾವುದೇ ರೀತಿ ತಪ್ಪಾಗಿದ್ದರೆ, ಅಣ್ಣವ್ರ ವಿಡಿಯೋ ಮಾಡೋವಾಗಲಿ ಯಾವುದೇ ರೀತಿ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಪುನೀತ್ ಅವರೇ ನಮಸ್ಕಾರ. ಇನ್ನೊಂದು ಹೇಳ್ತೀನಿ ನಾನು ನೋಡಿ, ನಾವು ಯಾವುದೇ ಒಂದು ವಿಡಿಯೋ ಮಾಡುವಾಗ ತುಂಬ ಇನ್ವಾಲ್ವ್ಮೆಂಟ್ ತೊಗೊಂಡು ಮಾಡ್ತೀವಿ, ಅದರಲ್ಲಿ ಬೇರೆ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನನ್ನ ಜೊತೆಗೆ ಗೌರಿ ಮೇಡಮ್ ಅವ್ರು ಮಾಡ್ತಾರೆ, ಕೌಸಲ್ಯ ಮೇಡಮ್ ಮಾಡ್ತಾರೆ, ಸುಮಾ ಮೇಡಮ್ ಮಾಡ್ತಾರೆ, ಕವಿತಾ ಮೇಡಮ್ ಮಾಡ್ತಾರೆ, ಇನ್ನು ತುಂಬ ಜನ ಇದ್ದಾರೆ ಮಾಡ್ತಾರೆ. ಕೆಲವರಿಗೆ ಅಣ್ಣವ್ರ ಜೊತೆಗೆ ಮಾಡಲಿಕ್ಕೆ ಆಗಲಿಲ್ಲ, ನಮಗೆ ಅದು ಏನೋ ನಿಮ್ಮ ಜೊತೆಗೆ ಮಾಡಬೇಕಂತ ಇಷ್ಟ ಅಂತ ಮೆಸೇಜ್ ಮಾಡ್ತಾರೆ. ಖಂಡಿತವಾಗ್ಲೂ ಅವ್ರನ್ನೂ ನಾನು ಹೇಳಿದ್ದೀನಿ, ಬನ್ನಿ ಮಾಡೋಣ ವಿಡಿಯೋ, ಇಲ್ಲ ನನಗೆ ನಂಬರ್ ಕಳಿಸಿ. ನಾವು ಹಾಗಂತೇಳಿ ನಾವು ಮಿಸ್ಯೂಸ್ ಮಾಡಲ್ಲ, ಯಾವ ಲೇಡೀಸ್ನೂ ನಾವು ಮಿಸ್ಯೂಸ್ ಮಾಡಲ್ಲ. ಯಾಕಂದ್ರೆ ಅವ್ರ ಬಗ್ಗೆ ನಂಗೆ ತುಂಬ ಗೌರವ ಇದೆ, ತುಂಬ. ನೀವು ನನ್ನ ಸಿಂಗಲ್ ವಿಡಿಯೋಗಳು ನೋಡಿದ್ದೀರಾ. ನೀವು ನನ್ನ ಯೂಟ್ಯೂಬಲ್ಲಿ ಸಿಂಗಲ್ ವಿಡಿಯೋಗಳು ಲಕ್ಷಗಟ್ಟಲೆ ದಾಟಿದೆ. ಒಂದೊಂದು ವಿಡಿಯೋಗಳು ಲಕ್ಷಗಟ್ಟಲೆ ಜನ ನೋಡಿದ್ದಾರೆ ಯೂಟ್ಯೂಬಲ್ಲಿ, ಹರಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಸೊ ಅದೇ ಥರ, ಯಾಕಂದರೆ ನಾನು ಬರೀ ಡುಯೆಟ್ ಮಾಡ್ತೀನಿ ಅಂತೇಳಿ ತಿಳ್ಕೊಬೇಡಿ, ಸಿಂಗಲ್ ವಿಡಿಯೋಗಳು ಮಾಡ್ತೀನಿ, ಅದಕ್ಕೆ ಜೀವ ತುಂಬ್ತೀನಿ. ನೀವು ಕೂಡ ನೋಡಿದ್ದೀರಾ, ನೀವು ಕೂಡ ಆಶೀರ್ವಾದ ಮಾಡಿದ್ದೀರಾ. ತುಂಬ ತುಂಬ ಧನ್ಯವಾದ. ತುಂಬ ಜನ ಬಂದಿದ್ದೀರಾ, ತುಂಬ ಜನ ಆಶೀರ್ವಾದ ಮಾಡಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇದೇ ಥರ ಇರಲಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲಲ್ಲಿ ಹೋಗಿದ್ರೆ ನೀವು ಡಾಕ್ಟರ್ ಯೂಟ್ಯೂಬ್ ಚಾನಲ್ಗೆ ಹೋಗಿ, ಯೂಟ್ಯೂಬ್ಗೆ ಹೋಗ್ಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಮೆಮೋರೀಸ್ ಅಂತ ಹಾಕ್ಬೇಕು. Memories, MOERIESS, memory ಅಲ್ಲ, ಮೆಮೋರೀಸ್ ಅಂತ ಹಾಕಿದ್ರೆ ಬರುತ್ತೆ. ಇಲ್ಲಾಂದ್ರೆ GaneshBhat_Bangalore ಅಂದರೆ ನನ್ನ ಐಡಿ ಬರುತ್ತೆ. ದಯವಿಟ್ಟು ನೋಡಿ, ಸಹಕಾರ ಮಾಡಿ. ಕನ್ನಡದವರು ಕನ್ನಡನ ಬೆಳೆಸಿ ಉಳಿಸಿ, ನಮ್ಮನ್ನೂ ಬೆಳೆಸಿ. ನಾನು ಕನ್ನಡ ಬಿಟ್ಟರೆ ಬೇರೆ ಯಾವುದು ಮಾಡಲ್ಲ. ಅದನ್ನು ಅಣ್ಣವ್ರದ್ದು ಬಿಟ್ಟರೆ ಬೇರೆ ಯಾವುದು ನಾನು ಮಾಡೋದೇ ಇಲ್ಲ. ನನಗೆ ಶೂಟ್ ಆಗೋದಿಲ್ಲ ಬೇರೆ ಯಾವ್ದು ಮಾಡೋದು. ಪುನೀತ್ ಅವರೇ ನಮಸ್ತೆ, ನಮಸ್ತೆ, ನಮಸ್ತೆ. ತುಂಬ ಜನ ಕೇಳ್ತಾ ಇದ್ದಾರೆ ನನ್ನ ಮಾತುಗಳು. ನನ್ನ ಮಾತಿಂದ ಯಾರಿಗಾದರೂ ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ ಬಾರರೆ. ನಾವು ಕುಂದಾಪುರದವರು. ಬೆಂಗಳೂರು ಬಂದು 40 ವರ್ಷ ಆಯಿತು. ಆದರೆ ನಮ್ಮ ಊರು ಭಾಷೆ ಬಿಡ್ಲಿಕ್ಕೆ ಆಗೋದಿಲ್ಲ ನಮಗೆ. ಆದರೆ ಇಲ್ಲಿ ಬೆಂಗಳೂರಲ್ಲಿ ಬಂದ್ಮೇಲೆ ಬೆಂಗಳೂರು ಭಾಷೆ ಕಂಪ್ಲೀಟ್ಲಿ ನಾವು ಬೆಂಗಳೂರು ಭಾಷೆನೇ ಕಲ್ತ್ಕೊಂಡಿದ್ದೀವಿ, ಮಾತಾಡ್ತೀವಿ. ಊರ ಮನೆಯವ್ರು ಯಾರಾದರೂ ಕುಂದಾಪುರ, ಉಡುಪಿ, ಮಂಗಳೂರು ಕಡೆ ಬಂದರೆ ತುಳು ಬರೋದಿಲ್ಲ ನನಗೆ ಅಷ್ಟೊಂದು. ತುಳು ಮಾತಾಡ್ತೀನಿ, ಅಷ್ಟೊಂದು ಬರೋದಿಲ್ಲ. ಬಟ್ ಕನ್ನಡ ನನಗೆ ಜಾಸ್ತಿ ಭಾಳ ಇಷ್ಟ. ಕನ್ನಡ ಬರೆಯೋದು, ಓದೋದು ಎಲ್ಲ ಕನ್ನಡನೇ. ನಮ್ಮ ಮದರ್ ಲ್ಯಾಂಗ್ವೇಜ್ ಬಂದು ಕೊಂಕಣಿ. ನಾವು ಕೊಂಕಣಿ ಮಾತಾಡೋದು. ಕೊಂಕಣಿ ಅಂದರೆ ನಿಮ್ಗೆ ಗೊತ್ತಿರ್ತದೆ, ಗೋವಾದಲ್ಲಿ ನಮ್ಮ ಮನೆ ದೇವರು ಇರೋದು. ಸೊ ನಮ್ಮ ರಾಮನಾಥಿ ಟೆಂಪಲ್ ಅಂಥೇಳಿ ಈಶ್ವರ ಪೋಂಡಾದಲ್ಲಿರೋದು. ಬಟ್ ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಕರ್ನಾಟಕದಲ್ಲಿ. ನಾವು ಅನ್ನ ತಿಂತಾ ಇರೋದು ಕರ್ನಾಟಕದ್ದು, ನಾವು ನೀರು ಕುಡಿತಾ ಇರೋದು ಕಾವೇರಿ ನೀರು. ಸೊ ಆದ್ದರಿಂದ ನಮ್ಮ ರಕ್ತದ ಕಣಕಣದಲ್ಲಿ ಕನ್ನಡನೇ ತುಂಬಿಕೊಂಡಿದೆ. ಅದಕ್ಕೆ ಅಣ್ಣವ್ರ ವಿಡಿಯೋ ಬಿಟ್ಟರೆ ಬೇರೆ ಯಾವುದು ಮಾಡಲ್ಲ. ನನ್ನ ಮಾತಿಂದ ಏನಾದರೂ ಬೇಜಾರಾದರೆ ಕ್ಷಮಿಸಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಡಾಕ್ಟರ್ ರಾಜ್ಕುಮಾರ್. ನಮಸ್ಕಾರ. ಮತ್ತೆ ಬರೋ ಶನಿವಾರ ಎಲ್ರಿಗೂ ಸಿಗ್ತೀನಿ. ನಿಮ್ಮ ಪ್ರೀತಿಯ ಮಾತುಗಳು ಹಾಗೂ ಏನಾದರೂ ನಮಗೆ ಹೇಳಬೇಕಂತಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ, ಖಂಡಿತವಾಗ್ಲೂ ಕೇಳ್ತೀನಿ. ಯಾವ್ದಾದ್ರು ವಿಡಿಯೋ ಮಾಡಬೇಕಂದ್ರೂ ಅದರಲ್ಲಿ ಮೆಸೇಜ್ ಹಾಕಿ, ಇಂಥ ವಿಡಿಯೋ ಮಾಡಿ ಸರ್ ಅಂತೇಳಿ, ಇಲ್ಲ ಮಾಡಿ ಗಣೇಶ್ ಭಟ್ರೆ ಅಂತೇಳಿ, ಖಂಡಿತವಾಗ್ಲೂ ಮಾಡ್ತೀನಿ. ಯಾಕಂದರೆ ನಮಗೆ ಅಹಂಕಾರ ಇಲ್ಲ, ಮನುಷ್ಯನಿಗೆ ಅಹಂಕಾರ ಒಳ್ಳೇದಲ್ವಂತೆ. ಅದರಿಂದ ನೀವು ನಮಗೆ ಪ್ರೀತಿ ಕೊಡಿ, ನಾವು ನಿಮಗೆ ಅಭಿನಯ ಮಾಡಿ ತೋರಿಸ್ತೀವಿ. ಆಶೀರ್ವಾದ ಮಾಡಿ. ನಮಸ್ಕಾರ, ಧನ್ಯವಾದಗಳು.